ಮಾತು ಕೇಳಲೇಬೇಕು, ಯಾಕೆಂದರೆ ತುಂಬ ಇನ್ಸಿಡೆಂಟ್ಗಳು ನಾವು ನೋಡಿದ್ದೀವಿ.
ಹಾಂ ಸರ್,
ಈಗ ಡಿ ಬಾಸ್ ಅಂದರೆ ದರ್ಶನ್ ಸರ್ ಹೆಸರು ಹೇಳ್ಕೊಂಡು ತುಂಬ ಜನ ಬೆಳೆದಿದ್ದಾರೆ.
ಹೌದು,
ಬೆಳೆದಿದ್ದಾರೆ ಅನ್ನೋದನ್ನು ಅವ್ರ ಫ್ಯಾನ್ಸ್ ಹೇಳ್ತಾರೆ, ಮತ್ತು ಅವ್ರುಗಳು ಹೇಳ್ತಾರೆ ನನಗೆ ಹಂಗಿತ್ತು. ಆಮೇಲೆ ಎಷ್ಟೋ ಜನ ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ.
ಹಾಂ
ಬಟ್ ಕಷ್ಟ ಅಂತ ಅಂದಾಗ ಈಗ ಅವ್ರು ಬಿಡಿ, ಇದೊಂದು ಒಂದೆರಡು ವರ್ಷದಿಂದ ತುಂಬಾ ಇದಿದೆ. ಅದು ಅದು ಯಾವ್ದು ತಪ್ಪಿದೆಯೋ ತಪ್ಪಿಲ್ವೋ ಅದ್ರ ಬಗ್ಗೆ ನಾನು ಮಾತಾಡಲ್ಲ, ಅದು ಕಾನೂನು ನೋಡ್ಕೊಳ್ಳುತ್ತೆ ಅದೇನು. ಬಟ್ ಒಬ್ಬ ಸ್ಟಾರ್ ಆಗಿ ನೋಡಿದಾಗ ನಾನು, ಯಾಕೆಂದರೆ ಒಬ್ಬ ನಟನಾಗಿ ನಾನು ನೋಡೋದಷ್ಟೇ ಇವಾಗ. ಬಟ್ ಇದ್ರ ಪ್ರಕರಣದ ಬಗ್ಗೆ ಮಾತಾಡಲ್ಲ, ಆಡಿಯನ್ಸ್ಗಳು ಏನು ಬೇಕಾದ್ರೂ ಅಂದ್ಕೋಬೋದು.
ಹಾಂ,
ನಾನೊಬ್ಬ ಅವ್ರನ್ನ ನಟನಾಗಿ ಅಷ್ಟೇ ನೋಡ್ತಾ ಇರೋದು, ಅವ್ರ ಪ್ರಕರಣದ ಬಗ್ಗೆ ನಾನು ನೋಡಲ್ಲ. ಸೊ ಇಷ್ಟೆಲ್ಲ ಕಷ್ಟದಲ್ಲಿದ್ದಾಗ ಎಷ್ಟೋ ಜನ ಅವ್ರ ಜೊತೆಲಿದ್ರು, ನಮ್ಮ ಬಾಸು, ನಮ್ಮ ಅಣ್ಣ, ನಮ್ಮ ಭಯ್ಯ ಅಂತ. ಅವ್ರುಗಳೆಲ್ಲ ಕಷ್ಟಕ್ಕೆ ಬರ್ತಾ ಇದ್ದಾರೆ ಅಥವಾ ಬರ್ತಾ ಇಲ್ಲ ಅನ್ನೋದು ಏನಾದ್ರು ಅನ್ಸುತ್ತೆ ನಿಮಗೆ?
ಯಾರೂ ಬರ್ತಾ ಇಲ್ಲ.
ಹಾಂ.
ಅಂದರೆ ಹೆಂಗಂದರೆ ಅದು ಪ್ರೀತಿಯಿಂದ ಅವ್ರು ಏನೇ ಬಂದು ಕೇಳಿದ್ರು ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ.
ಅದು ಅವ್ರು ನಿಂತ್ಕೊಂಡು ಬರಬೇಕಿತ್ತು. ಯಾಕಂದರೆ ಈಗ ಒಬ್ರ ಹತ್ರ ನಾವು ಹೆಲ್ಪ್ ತೊಗೊಂಡಿದ್ದೀವಿ ಅಂದರೆ ಅದನ್ನು ಸಾಯೋವರೆಗೂ ನಾವು ನೆನೆಸ್ಬೇಕು. ಅದು ನೆನೆಸಿದ್ರೇ ಅದು ಅದಕ್ಕೆ ಮುಂದೆ ನೀವು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹಿಂದೆಯಿಂದ ನಿಂತ್ಕೊಂಡು ಮಾಡ್ಬೇಕು.
ಹೌದು.
ಯಾಕಂದರೆ ಆ ಹೆಲ್ಪ್ ತೊಗೊಂಡಿರ್ತೀವಿ, ಅದು ನಮ್ಮ ಮನಸಾಕ್ಷಿ ಒಪ್ಪಬೇಕು.
ಹ್ಞೂ ಹ್ಞೂ.
ನಾವು ಮಾಡಿದೀವಪ್ಪ, ಅವರಿಂದ ನಾವು ₹1 ತಿಂದಿದ್ದೀವಿ ಅಂದ್ರೂ ಅದನ್ನು ನೆನೆಸ್ಕೊಂಡು ಏನಾದರೂ ಮಾಡಿದ್ರೇ ಅದಕ್ಕೊಂದು ಅರ್ಥ ಸರ್. ಮಾನವೀಯತೆ ಅಂತಾರಲ್ಲ, ಅದನ್ನ ಅದಿರಬೇಕು.
ಇಲ್ಲಿ ನಾನು ಯಾಕೆ ಮಾತು ಕೇಳಿದೆ ಅಂದರೆ, ಒಬ್ಬ ವ್ಯಕ್ತಿಯಾಗಿ ನೋಡಿದೆ ಅಷ್ಟೇ.
ಹ್ಞೂ,
ಒಬ್ಬ ನಟ, ಒಬ್ಬ ಎಷ್ಟೋ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ನಾನು ಕೇಳ್ಪಟ್ಟಿದ್ದೀನಿ.
ಹೌದು ಹೌದು
ಈ ಥರ ಇದ್ದಾಗ ಅಷ್ಟೇ ನೋಡಿರೋದು. ನನ್ನ ಪ್ರಕರಣದ ಬಗ್ಗೆ ನಾನು ಮಾತಾಡಿಲ್ಲ, ಅದು ತಪ್ಪು ಸರಿ ನಾನು ಡಿಸೈಡ್ ಮಾಡಲ್ಲ, ಅದು ಬೇರೆಯವ್ರು ನೋಡ್ಕೋತಾರೆ, ಕಾನೂನಿದೆ.
ಹೌದು
ಬಟ್ ಈಗ ಫ್ರೆಂಡ್ ಸರ್ಕಲ್ ಏನೋ ಒಂದು ಇರುತ್ತೆ. ಈಗ ಒಬ್ಬ ಫ್ರೆಂಡ್ ಏನೋ ಸಿಕ್ಕಾಕೊಂಡ ಅಂದಾಗ ಅಟ್ಲೀಸ್ಟ್ ಆಬ್ವಿಯಸ್ಲಿ ಇನ್ನೊಬ್ರು ಸಹಕಾರಕ್ಕೆ ಬರೋದು, ನನ್ನ ಫ್ರೆಂಡ್ ಆ ಥರ ಮಾಡಿರೋಕೆ ಸಾಧ್ಯ ಇಲ್ಲ ಅಂತನಾದರೂ ಅಟ್ಲೀಸ್ಟ್ ಹೇಳ್ಕೊಳ್ಳೋದು, ಆ ಥರ ಏನೋ ಮಾಡ್ಬೋದಾಯ್ತು ಅಂತ.
ಹೌದು, ಬೇಕಿತ್ತು. ಯಾಕಂದ್ರೆ ಈಗ ನಾವೇ ನನ್ನ ಫ್ರೆಂಡಿಗೆ ಏನೋ ಒಂದು ಕಷ್ಟ, ಈಗ ನಾವು ಜೊತೆಲಿದ್ದಾಗ ಎಲ್ಲ ಚೆನ್ನಾಗಿರ್ತೀವಿ, ನಾನು ಅವನು ಖುಷಿಯಾಗಿದ್ದಾಗ ಎಲ್ಲ, ಅವನಿಗೇನೋ ಕಷ್ಟ ಬಂದಾಗ ನಾವು ನಿಂತ್ಕೊಂಡ್ರೆ ಆ ಫ್ರೆಂಡ್ಶಿಪ್ ಅನ್ನೋದು ಅದೊಂದು ವ್ಯಾಲ್ಯೂ ಬರೋದು ಸರ್.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ನಾವು ಇದ್ದಾಗ ಅವ್ರ ಹತ್ರ ಹೋಗ್ಬಿಟ್ಟು ಏನಾಗುತ್ತೆ ಅದನ್ನ ಯೂಸ್ ಮಾಡಿಕೊಂಡು ಬಿಟ್ಬಿಟ್ರೆ ಅದು ಚೆನ್ನಾಗಿರಲ್ಲ, ಫ್ರೆಂಡ್ಶಿಪ್ಗೂ ಅರ್ಥ ಇರಲ್ಲ, ಒಂದು ಮಾನವೀಯತೆನೂ ಇರಲ್ಲ.
ಹ್ಞೂ.
ಅದು ಅವ್ರ ಮನಸಾಕ್ಷಿಗೆ ಅದು ಅವ್ರಿಗೆ ಅನಿಸುತ್ತೆ. ಈಗ ನಾವು ನೀವು ಹೇಳೋದಲ್ಲ, ಅವ್ರಿಗೆ ಆಲ್ರೆಡಿ ಆ ಮನಸ್ಸಿಗೆ ಅದೊಂಥರ ಚುಚ್ತಾ ಇರುತ್ತೆ. ಛೇ, ನಾನು ಹಿಂಗೆ ಮಾಡಿದಾಗ ಹಿಂಗೆ ಅನಿಸ್ತಲ್ಲ, ಹಿಂಗೆ ಮಾಡಬೇಕಿತ್ತು, ಹಿಂಗೆ ನಿಲ್ಬೇಕಿತ್ತು ಅಂತ ಅವ್ರಿಗೆ ಆಟೋಮೆಟಿಕ್ ಅನಿಸುತ್ತೆ. ತಪ್ಪು ಸರ್, ಅದು ಕಷ್ಟ ಇದೆ.
ಈಗ ನೀವು ಯಾರ ಫ್ಯಾನ್ ಅಂತ ಎಲ್ರಿಗೂ ಗೊತ್ತು ಆಲ್ಮೋಸ್ಟು.
ಹೌದು,
ಸೊ ಈಗ ತಾನೇ ಅದನ್ನು ನಿರೂಪಿಸಿದ್ದೀರಾ, ಅಂದರೆ ನಿಮ್ಮ ಎದೆನಲ್ಲಿ ಇಷ್ಟ ಇದಾಕೊಂಡು.
ಹಾಂ, ಸಿನಿಮಾಗೋಸ್ಕರ ಹಾಕಿದ್ದೆ ಸರ್, ಹಾಕಿದೆ, ಹೌದು ಹಾಕಿದೆ, ಸಿನಿಮಾಗೋಸ್ಕರನೇ ಹಾಕಿದ್ದಿದ್ದು.
ಹಾಂ, ತೋರಿಸ್ಬೋದಾ? ಓಕೆ. ಓ, ಸಿನಿಮಾಗೆ ಬೇಕಾಗಿನೇ ಹಾಕೊಂಡಿರೋದು.
ಸಿನಿಮಾಗೋಸ್ಕರ ಒಂದು ಡೈಲಾಗ್ಸ್ ಇತ್ತು, ಅದು ಬ್ಲೂ ಪ್ರಿಂಟ್ ಆಗಿ ತೆಗಿಯೋಣ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ.
ಬೇಡ ಬೇಡ ರಿಯಲ್ ಆಗಿ ಇರಲಿ ಅಂತೇಳಿ, ಅದು ಇಲ್ಲಿದ್ರೇ ಚಂದ ಅಂತೇಳಿ ಹಾಕ್ಸ್ದೆ.
ಹ್ಞೂ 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 ಹ್ಞೂ.
ಆ ಸಿನಿಮಾಗೋಸ್ಕರ ಅಂದರೆ ಕ್ಯಾರೆಕ್ಟ್ರು ಆ ಥರ ಇತ್ತು. ಚಿಕ್ಕ ವಯಸ್ಸಿಂದ ನಾನು ಹಾಕ್ಸ್ಬೇಕು ಅನ್ನೋದೊಂದು, ನನಗೆ ಬುದ್ಧಿ ಬಂದಾಗಿಂದ ನಾನು ಹಾಕ್ಸ್ಬೇಕು ಅನ್ನೋದೊಂದು ಇತ್ತು. ಅದನ್ನ ಯಾರಿಗೆ ಹಾಕ್ಸೋಣ, ಯಾರ ಕೈಲಿ ಹಾಕ್ಸೋಣ ಅಂದಾಗ ನಮ್ಮ ಇವರು Neetu madam, tick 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 for tattoo ಅಂತ ಅವ್ರ ಶಾಪ್ ಇದೆ, ಅವ್ರ ಹತ್ರ ಕೇಳ್ಕೊಂಡು, ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರ ಪ್ರತಾಪ್ ಅಂತ, ಅವ್ರ ಹತ್ರ ಹೋಗಿ ಕೇಳ್ಕೊಂಡು ಅವರೆಲ್ಲ ಇದು ಮಾಡಿದಾಗ ತುಂಬಾ ನೀಟಾಗಿ ಹಾಕಿದ್ರು.
Neetu madam. ಹೌದೌದು
ನೀವೇ ನೋಡ್ಬೋದು ಎಷ್ಟು ನೀಟಾಗಿ ಹಾಕಿದ್ದಾರೆ ಅಂತ.
ಹೌದು, ತುಂಬ ಚೆನ್ನಾಗಿದೆ.
ಹೆಚ್ಚು ಕಮ್ಮಿ ಒಂದು 5-6 ಅವರ್ ಏನೋ ಟೈಮ್ ತಗೊಂಡು ಕ್ಲಿಯರಾಗಿ ನೀಟಾಗಿ ಮಾಡಿದ್ರು. ನೀತು ಮೇಡಮ್ಗೆ thanks ಅಂತ ಹೇಳೋಕ್ಕೆ ಎಷ್ಟು thanks ಹೇಳಿದ್ರು ಕಡಿಮೆನೆ, ಅಷ್ಟು ಚೆನ್ನಾಗಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಸಿನಿಮಾಗೋಸ್ಕರ ಬೇಕಿತ್ತು, ಹಾಕ್ಸ್ದೆ ಸರ್.
ಓಕೆ, ಈ ರೀಸೆಂಟಾಗಿ ಏನಾದರೂ ದರ್ಶನ್ ಸರ್ನ ಮೀಟ್ ಮಾಡಿದ್ರಾ?
ನೋಡ್ತಾ ಇದ್ದೀರ ನೀವೇ, ಈ ಟೈಮಲ್ಲಿ ನಾವು ಇದು ಮಾಡೋಕ್ಕಲ್ಲ.
ಹಾಂ, ಅಲ್ಲ, ಒಂದ್ಸಲ ಮೀಟ್ ಮಾಡಿದ್ರಾ ಯಾವಾಗಾದರೂ?
ಬಟ್ ಅವ್ರ ಮನೆ ಇಲ್ಲ, 3 ಟೈಮ್ ಮೀಟ್ ಮಾಡಿದ್ದೀವಿ ನಾವು.
3 ಟೈಮ್ ಮೀಟ್ ಮಾಡಿದ್ರಾ?
ಒನ್ ಟೈಮು ಸುಜನ್ ಸರ್ ಮಜಾ ಟಾಕೀಸ್ ಮಾಡ್ಬೇಕಾದ್ರೆ ನಮ್ದೊಂದು ಸ್ಕಿಟ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಅವಾಗ ನಿನ್ಗೊಂದು ಸರ್ಪ್ರೈಸ್ ಇದೆ ಕಣೋ ಅಂತಂದ್ರು. ನಾನು ಅಣ್ಣ ಏನು ಸರ್ಪ್ರೈಸ್ ಇದೆ ಅಂತ ಅಂದಾಗ ದರ್ಶನ್ ಸರ್ ಪಕ್ಕದಲ್ಲಿ ರಾಬರ್ಟ್ ಶೂಟಿಂಗ್ ನಡೀತಿತ್ತು, ಬಂದರು.
ಹ್ಞೂ ಹ್ಞೂ ಓಕೆ ಓಕೆ ಬಾ ಹಾಂ
ಗೊತ್ತಲ್ಲ ಬಂದರು, ಪಟ್ ಅಂತ ಸೆಟ್ ಆಫ್ ಆಯಿತು. ಸೀದಾ ಹಿಂದೆ ಹೋದರು. ನಾನು ಗ್ಯಾಲರಿಲಿ ಕೂತಿ ಓಡೋದೆ.
ಹ್ಞೂ
ಕಾಲು ಮುಟ್ಟಿ ಅಣ್ಣ ನಮಸ್ತೆ ಅಣ್ಣ ಅಂತಂದೆ. ಅವರೇ ಹೇಳಿದ್ರು, ಹೆಸ್ರೇನು ಅವಿನಾಶ, ಚೆನ್ನಾಗಿ ಮಾಡ್ತಿದ್ಯಾ, ಚಿಕ್ಕಮಂಗ್ಳೂರ, ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂದರು.
ಹ್ಞೂ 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 ಹ್ಞೂ
ನನಗೊಂಥರ ಭಯ, ಎಲ್ಲಿ ಏನಂತಾರೋ ಏನೋ ಏನೋ ಅಂತ. ಆಮೇಲೆ ಹೋಗಿ ಅವ್ರು ಬೈಸಿಪ್ಸ್ ಹಿಂಗೆ ಹಿಡ್ಕೊಂಡೆ, ಅಣ್ಣ ನನ್ನಿಂದ ಏನಾದ್ರು ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಣ್ಣ.
ಹ್ಞೂ ಹ್ಞೂ
ಏನಿಲ್ಲ ಚಿನ್ನ, ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಮಾಡು ಅಂದರು. ಎಷ್ಟೋ ಜನ ನಾನು ಕೇಳಿದೆ, ನಾನು ಹಂಗಂತಾರೆ ಹಿಂಗಂದ್ರು, ಯಾರ್ಯಾರೋ ಏನೇನೋ ಅಂದಿದ್ರು. ಬಟ್ ಅವ್ರ ಮನಸ್ಸಿಂದ ಅವ್ರ ಬಾಯಿಂದ ಹೇಳಿದ್ರಲ್ಲ ಸಾಕು ನನಗೆ. ಅಂದರೆ ನಿಮ್ಗೆ ಅನ್ಸ್ಬೋದು ಯಾರೇ ಏನೋ ಅನ್ಕೊಂಡ್ಬಿಡ್ತಾರೋ ಅವರು ಇವರು ಏನೋ ಅಂತ ಮನ್ಸಲ್ಲಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಅವರೇ ಅಂದಾಗ ನಮ್ಗೆ ಸಾಕಲ್ವಾ, ಅವ್ರ ಬಾಯಿಂದನೇ ಬಂತು, ಇನ್ನೇನು ನಮ್ಗೆ ಆ ತೊಂದರೆ ಇಲ್ವಲ್ಲಪ್ಪ ಬಿಡಪ್ಪ ಆಯಿತು ಏನೋ ಅನ್ನಲ್ವಲ್ಲ, ಭಯ ಇದ್ದೇ ಇರುತ್ತೆ, ಹಿಂಗೆ ಅಂತಾರೋ ಏನು ಅನ್ಕೊಂತಾರೋ. ಮತ್ತು ಅವ್ರನ್ನ ಇಮಿಡಿಯೇಟ್ ಅದು ಆಟೋಮೆಟಿಕ್ ಬರುತ್ತೆ.
ಇಮಿಟೇಟ್ ಮಾಡ್ತೀರ? ಹೌದು, ನೀವು ಈಗ ಮಾತಾಡ್ತಾ ಇರ್ತೀರಲ್ಲ, ಸೊ ಇದು ಅವ್ರ ಸ್ಟೈಲೇ.
ಅದನ್ನ ಬೇಕು ಅಂತ ಮಾಡಿದ್ದೆ ತಪ್ಪು. ಹಾಂ ಹೌದಾ, ಅದು ಗೊತ್ತಿಲ್ಲ.
ಅಂದರೆ
ಅದು ಬಂದಾಗ ನಮಗೆ ಭಯ, ಎಲ್ಲಿ ಏನು ಅನ್ಕೊಂಡ್ಬಿಟ್ಟಿರ್ತಾರೋ, ಇಲ್ಲ ನೋಡಿದಾಗ ಈಗ ನೋಡಿದಾರೆ ಅಂದಮೇಲೆ ಎಲ್ಲಿ ತಪ್ಪಾಗುತ್ತೋ ನಾನು ಕೇಳ್ಕೊಂಡೆ, ಅಣ್ಣ ನನ್ನಿಂದ ಏನಾದ್ರು ತಪ್ಪಾಗಿದೆ ಅಣ್ಣ ಅಂತ. ಚೆನ್ನಾಗಿ ಚೆನ್ನಾಗಿ ಮಾಡ್ತಿದ್ಯಾ ಅಂತಂದ್ರು. ಅದು ಖುಷಿ, ಲೈಫ್ ಟೈಮ್.
ನಿಮ್ಮನ್ನು ನೋಡಿ ಏನಂದ್ರು ಅಂದರೆ, ಒಂದ್ಸಲ ಈಗ ನೀವು ಅವರು ಆಪೋಸಿಟ್ ನಿಂತ್ಕೊಂಡ್ರಿ, ಈಗ ಲುಕ್ ಟು ಲುಕ್ ನೋಡ್ತಾ ಇರ್ತೀರ ಅಂದ್ಕೊಳ್ಳಿ, ಇಮ್ಯಾಜಿನ್ ಮಾಡ್ಕೊಳ್ಳಿ ಅಲ್ಲಿ ಹೆಂಗ್ ನೋಡಿದ್ರಿ ಅಂತ.
ಹಾಂ ಹೌದು, ಎಲ್ಲ ನನಗೆ ಭಯ ಆಗ್ಬಿಡ್ತು.
ಸೊ
ಏನು ಅಂದರೆ ಅವ್ರು
ಅವ್ರು ನೋಡಿರ್ತಾರೆ ಹಿಂಗೆ, ಇಲ್ಲ ಬಡ್ಡಿ ಮಗ ಹಿಂಗೆ ನನ್ನಾಗೆ ಅವನಲ್ಲ ಆ ಥರ ಏನು.
ಇಲ್ಲ ಏನೂ ಅಂದಿಲ್ಲ, ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂತ ಅಂದರು. ಅದಾದ್ಮೇಲೆ ಇನ್ನೊಂದ್ಸರಿ ಕೊರೋನಾ ಟೈಮಲ್ಲಿ ನಾನು ಆಟೋ ಓಡಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಅವರು RR ನಗರ ಮನೆ ಇದ್ದಿದ್ದು, ನಾನು ಅಲ್ಲೇ ಮಾಡ್ಕೊಂಡಿದ್ದೆ. ಅವರು ಹಿಂಗೆ ಲೆಗೆಸಿ ಚೌಟ್ರಿಯಿಂದ ಹಿಂಗೆ ಕ್ರಾಸ್ ಆಗ್ತಿದ್ರು, ನಾನು ಹಿಂಗೆ ಆಟೋದಲ್ಲಿ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಆ ಮಾಸ್ಕ್ ಹಾಕಿದ್ದೆ, ಹಿಂಗೆ ಮಾಸ್ಕ್ ತೆಗ್ದೆ ಪಟ್ಟ ಅಂತ ನೋಡಿದ್ರು. ಓ ಬಂದ ಅಂದರು. ಹ್ಞೂ ಅಣ್ಣ ಬಂದೆ ಅಣ್ಣ, ಹಾಂ ಚೆನ್ನಾಗಿ, ಯಾಕೋ ಇದು ಮಾಡ್ತೀವಿ ಬೇರೆ ಏನಾರು ಮಾಡೋದಲ್ವ ಅಂದ್ರು.
ಹ್ಞೂ
ಕೊರೋನಾ ಲಾಕ್ಡೌನ್ ಟೈಮ್. ಅದಾದಮೇಲೆ ಆಯ್ತು ಸಿಗೋಣ ಅಂತ ಅಂದರು. ಅದೇ ಅಂದರೆ ಒಂದು 2 ವರ್ಷನೇನೋ ಆಗಿತ್ತು ಅವಾಗ, 1.5-2 ವರ್ಷ ಆಗಿತ್ತು.
ಹ್ಞೂ ಹ್ಞೂ
ಆದ್ರೂ ನೋಡಿ ಮಾತಾಡ್ಸಿದ್ರಲ್ಲ, ಅದು ಖುಷಿ. ಅವ್ರನ್ನ ಪ್ರೀತಿ ಮಾಡೋರು, ಅವ್ರನ್ನ ಇಷ್ಟಪಡೋರು ಎಷ್ಟೋ ಜನ ಇದ್ದಾರೆ.
ಹೌದೌದೌದು,
ಅದರಲ್ಲೂ ನಮ್ಮನ್ನು ನೆನ್ಪಿಡ್ಕೊಂಡು ಮಾತಾಡ್ತಾರಲ್ಲ, ಅದು ಮುಖ್ಯ. ಯಾಕಂದ್ರೆ ಆ ಪ್ರೀತಿ ಎಲ್ರಿಗೂ ಸಿಗಲ್ಲ, ನಮಗೆ ಸಿಕ್ಕಿದೆ ಅದು. ನನಗೆ ಅಂತಲ್ಲ, ಎಲ್ರಿಗೂ. ಅವರು ಈಗ ನಿಮ್ಮನ್ನ ನೋಡಿದ್ರು ಇನ್ನೂ 2-3 ವರ್ಷ ಆದ್ರೂ ನಿಮ್ಮನ್ನ ಅದೇ ಥರ ಮಾತಾಡ್ತಾರೆ.
ಮಾತಾಡಿಸ್ತಾರೆ. ಓಕೆ, ಅಲ್ಲ ಆ ಒಂದು ಗುಣಕ್ಕೆ ಅನ್ಸುತ್ತೆ ಇಷ್ಟೊಂದು ಜನ ಅವ್ರನ್ನ ಕಾಯ್ತವ್ರೆ.
ಅಂತ ಒಳ್ಳೆ ಗುಣ ಅವರು, ಆ ಪ್ರೀತಿ. ಖಂಡಿತ ಸರ್, ಅವರು ಮಗು ಥರ ಮನ್ಸು ಅವ್ರದ್ದು, ಎಲ್ಲದನ್ನು ಒಳ್ಳೇದು ಬಯಸೋರು.
ಹ್ಞೂ ಹ್ಞೂ ಬಟ್ ಅವ್ರ ಡೈಲಾಗ್ ಏನಾದ್ರು ಹೇಳ್ಬೋದಾ ಯಾವ್ದಾದ್ರು?
<laughs> ಅದರ
ಯಾಕೆಂದರೆ ಆಲ್ಮೋಸ್ಟ್ ನೀವು ಅವ್ರ ಡೈಲಾಗ್ ಹೇಳಿದ್ರೆ ವಿತ್ ಅವರೇ ಹೇಳ್ದಂಗೆ ಆಗುತ್ತೆ.
ಹಾಂ
ವಾಯ್ಸ್ ಚೇಂಜ್ ಆಗ್ಬೋದು, ಬಟ್ ಈ ಎಕ್ಸ್ಪ್ರೆಷನ್ ಎಲ್ಲ ನೋಡಿದಾಗ ಹಂಗೆ ಕಾಣುತ್ತೆ.
ಹಾಂ,
ಅಥವಾ ಆಮೇಲೆ ನೆನ್ಪು ಮಾಡ್ಕೊಂಡು ಹೇಳೋದ್ರೆ ಹೇಳಿ.
ಹೇಳ್ತೀನಿ ಹೇಳ್ತೀನಿ, ಆಮೇಲೆ ಹೇಳ್ತೀನಿ, ಖಂಡಿತ ಮಿಸ್ ಮಾಡೋದು.
ಓಕೆ, ಈಗ ನೋಡಿ, ಈಗ ಸೋಷಿಯಲ್ ಮೀಡಿಯಾ ನೋಡ್ಬೋದು ಅಥವಾ ಮೀಡಿಯಾಗಳು ನೋಡ್ಬೋದು, ನೀವು ಎಲ್ಲೇ ನೋಡಿದ್ರು ಅವ್ರು ದರ್ಶನ್ ಫ್ಯಾನ್ಸ್ ಸರಿ ಇಲ್ಲ, ಅಥವಾ ದರ್ಶನ್ ಫ್ಯಾನ್ಸ್ ಹಂಗೆ ಮಾಡಿದ್ರು, ದರ್ಶನ್ ಫ್ಯಾನ್ಸ್ ಕಮೆಂಟ್ಸ್ ಮಾಡಿದ್ರು, ಇದನ್ನೆಲ್ಲ ನೋಡಿದಾಗ ನೀವೊಬ್ರು ಫ್ಯಾನು ಪ್ಲಸ್ ಒಬ್ಬ ಆರ್ಟಿಸ್ಟು ಎರಡೂ ಏನು ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ ನಿಮಗೆ?
ಹಾಂ, ಹ್ಞೂ ಹ್ಞೂ ಅವರೇ ಮಾಡಿದ್ದಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಇದೆ ಸರ್? ಈಗ ನಂದು ID ಅಂದರೆ ಈಗ ಒಂದು ID create ಮಾಡಿಕೊಂಡು ಬೇರೆ ಫೋಟೋ ಹಾಕೊಂಡು ಮಾಡ್ಬೋದಲ್ವ?
ಹ್ಞೂ
ಅದು ಇನ್ನೂ ಪಕ್ಕ ಆಗಬೇಕಲ್ವ? ಆದಮೇಲೆ ಅದು ಗೊತ್ತಾಗುತ್ತೆ. ಅಷ್ಟು ಹೇಳೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ಅಲ್ಲ, ನಾನು ಹೇಳೋದೇನೆಂದರೆ ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ ಅಂತ. ಅಂದರೆ ಈಗ ನೀವು ಕ್ವಶನ್ ಕೇಳಿದ್ ಕರೆಕ್ಟ್ ಇದೆ.
ಬೇಜಾರಾಗುತ್ತೆ ಸರ್.
ಹಾಂ.
ಅದು ಅವರೇ ಮಾಡಿದ್ದಾರೆ ಅಂತ ಅಂದರೆ ಅದು ತಪ್ಪೆ. ಯಾಕಂದ್ರೆ ಅವರೇನು ಹೇಳ್ಬಿಟ್ಟು ಮಾಡಿಸಿಲ್ವಲ್ಲ, ನೀವು ಮಾಡಿ, ನೀವು ಹಿಂಗೆ ಮಾಡಿ ಅಂತ ಅವ್ರು ಯಾರ್ಯಾದ್ರೂ ಬೈತಾರೆ. ಯಾಕಂದರೆ ಹಿಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಆಲ್ಮೋಸ್ಟ್ ಎಲ್ರಿಗೂ ಹೇಳೇ ಹೇಳ್ತಾರೆ. ನಾನು ನೋಡ್ದಂಗೂ ಹೇಳೇ ಹೇಳ್ತಾರೆ. ಬಟ್ ಆ ಥರ ಮಾಡೋದು ತಪ್ಪೆ.
ಹ್ಞೂ ಹ್ಞೂ
ಈಗ ಅವರಿಗೆ ಕೆಟ್ಟ ಹೆಸರು ಮಾಡ್ದಂಗೆ ಅಲ್ವಾ ಇದು?
ಹೌದು.
ಅದು ಪ್ರೀತಿ ಇದೆ, ಆ ಪ್ರೀತಿನ ಯಾವ ಥರ ತೋರಿಸ್ಬೇಕು ಆ ಥರ ತೋರಿಸ್ಬೇಕು ಅದು. ಬಟ್ ಅವರೇ ಅಂತ ಗೊತ್ತಾದರೆ ತಪ್ಪು, ಅದು ತಪ್ಪು ಮಾಡೋದು ತಪ್ಪೇ ಅದು.
ಹ್ಞೂ ಹ್ಞೂ
ಈಗ ನಾನೇ ಆಗಿದ್ರು ಅದು ನಂಗೆ ಇಷ್ಟ ಆಗಲ್ಲ ಅದು ಆ ಥರ ಮಾಡಿದ್ದು. ಅದರಿಂದ ಅವ್ರಿಗೂ ತೊಂದರೆ. ಈಗ ಅವ್ರು ಹೆಂಗೋ ಇದ್ದಾರೆ, ಆರಾಮಾಗಿದ್ದಾರೆ, ಅದನ್ನು ತೊಗೊಂಡೋಗಿ ಇನ್ನೂ ದೊಡ್ಡದಾಗ್ತಾ ಹೋಗೋದು ಅದು ತಪ್ಪು, ಬೇಡ ಸರ್. ಆ ಥರ ಮಾಡೋದು ಯಾರೇ ಆದ್ರೂ ನೋಡಿ ಯೋಚನೆ ಮಾಡಿ, ಅದು ಅವ್ರಿಗೆ ಅನಿಸ್ಬೇಕು ಇದು ನಾನು ಮಾಡೋದು ಸರಿನಾ ತಪ್ಪಾ ಅಂತ. ಬಟ್ ಅದು ಕರೆಕ್ಟಾಗಿ ಇವರೇ ಮಾಡಿದ್ದಾರೆ ಇಲ್ಲ ಬೇರೆಯವ್ರು ಯಾವುದೋ, ಅಂದರೆ ಕೆಲವ್ರು ಇರ್ತಾರೆ ಸುಮ್ಮನೆ ಏನೋ ಫೇಕಾಗಿ ಮಾಡ್ಕೊಂಡು ಹೋಗಿದ್ದಾರೆ ಏನೋ, ಕ್ಲಿಯರಿಟಿ ಗೊತ್ತಿಲ್ಲ ಅದು.
ಆಮೇಲೆ ಇನ್ನು ಕೆಲವರು ಅದು ಏನೋ ಒಂಥರ ಮೈಲೇಜ್ ತೊಗೊಳಕ್ಕೂ ಆ ಥರ ಮಾಡ್ತಾರೆ ಅನ್ಸುತ್ತಾ?
ಇವಾಗಿರೋದು ನೀವು ಹೇಳಿದ್ರಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಟ್ರೆಂಡಿಂಗಲ್ಲಿ ಏನಿರುತ್ತೋ ಅದನ್ನ ಇಟ್ಕೊಂಡು ಯೂಸ್ ಮಾಡ್ಕೊಂಡು ಹೋದಿರ. ಯಾಕಂದರೆ
ಈಗ ಕೆಲವರು ಬಂದ್ಬಿಟ್ಟು ಬೈಯೋದು ಅವ್ರನ್ನ, ಅವ್ರ ಫ್ಯಾನ್ಸ್ನ ಬೈಯೋದು. ಈಗ ನೋಡ್ಬೋದು, ಈಗ ಸೋನು ಶೆಟ್ಟಿ ಆಗ್ಬೋದು, ಮತ್ತೆ ಪ್ರಥಮ್ ಆಗಿರ್ಬೋದು.
ಹಾಂ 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 ಸರ್, ಅವ್ರ ಹೆಸರು ತೆಗೆದ್ರೇ ನಿಮಗೆ ಆ ವ್ಯೂಸು, ಆ ಲೈಕ್ಸು, ಆ ಟ್ರೆಂಡಿಂಗಲ್ಲಿ ಬರ್ಬೋದಲ್ಲ ಸರ್.
ಹ್ಞೂ ಹ್ಞೂ
ಈಗ ಓಡ್ತಾ ಇರೋದು ಅವರೇ, ಎಲ್ಲೇ ಹೋದ್ರೂ ಆ ಬಜಾರಲ್ಲಿ ಇರೋದು ಅವರೇ. ಅವ್ರನ್ನ ಹಿಡ್ಕೊಂಡು ಇವ್ರು ಈಸಿಯಾಗಿ ಹೋಗ್ಬೋದು. ಯಾಕಂದರೆ ನಿಮ್ಗೆ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸು, ಲೈಕ್ಸು, ಕಮೆಂಟ್ಸು ಇಷ್ಟಕ್ಕೋಸ್ಕರ, ಫಾಲೋವರ್ಸ್ಗೋಸ್ಕರ ಅದನ್ನು ಮಾಡ್ಬೋದಲ್ಲ, ಅದಕ್ಕೋಸ್ಕರ ಮಾಡ್ತಾ ಇರ್ಬೋದು.
ಹ್ಞೂ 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 ಹ್ಞೂ
ಬಟ್ ಅದು ಕ್ಲಿಯರಾಗಿ ಗೊತ್ತಿಲ್ಲ, ಅದು ಇದನ್ನೇ ಮಾಡ್ತಾ ಇದ್ದಾರಾ ಇಲ್ಲ ಅವರು ಸುಮ್ಮನೆ ಏನೋ ಈ ಥರ ಲೈಕ್ಸ್ ನೋಡೋಕ್ಕೋಸ್ಕರ ಮಾಡ್ತಾ ಇರ್ಬೋದು.
ಸರ್, ಇನ್ನೊಂದು ನಾನು ಇದು.